ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಈವ್ನಿಂಗಿಂದ video ಶುರು ಮಾಡಿದೆ. ಇದು ನನ್ನ ಡೈಲಿ ರೊಟೀನ್ ಜೊತೆಲಿ ನನ್ನ ಹಾಸ್ಪಿಟಲ್ ಕಥೆನೂ ಆಗಿರುತ್ತೆ. ಸೊ ವಿಡಿಯೋನ ನೋಡಿ ಕೊನೆವರೆಗೂ ಏನು ಎತ್ತ ಅನ್ನೋದೆಲ್ಲ ಗೊತ್ತಾಗುತ್ತೆ. ನಿನ್ನೆ ನಾನು ಹಾಸ್ಪಿಟಲಿಗೆ ಹೋದಾಗ ನನಗೆ ಬ್ಲಡ್ ಚೆಕಪ್ ಮತ್ತು ಸ್ಕ್ಯಾನಿಂಗಿಗೆ ಬರ್ಕೊಟ್ಟಿದ್ರು. ಇವಾಗ ನಾನು ಸ್ಕ್ಯಾನಿಂಗಿಗೆ ಬಂದಿದ್ದೀನಿ. ಬ್ಲಡ್ ಚೆಕಪ್ನ ಅವರು ನಾಳೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ಹೊಟ್ಟೆ ತುಂಬ ನೀರು ಕುಡಿಬೇಕು ಚೆನ್ನಾಗಿ. ಯೂರಿಯನ್ ಪಾಸ್ ಮಾಡಲಿಕ್ಕೆ ನಿಮಗೆ ತುಂಬ ಅಂದರೆ ತುಂಬ ಅರ್ಜೆಂಟ್ ಆಗಬೇಕು, ಆವಾಗ ನಮಗೆ ಹೇಳಬೇಕು ಸ್ಕ್ಯಾನಿಂಗ್ ಮಾಡಲಿಕ್ಕೆ ಅಂತ ಹೇಳಿ ಒಂದು 3ರಿಂದ 4 ಬಾಟ್ಲು ಅಷ್ಟು ನೀರನ್ನ ಕುಡಿಸಿದ್ರು. ಅಷ್ಟರೊಳಗೆ ಡಾಕ್ಟ್ರು ಕೂಡ ಬಂದರು ಒಳಗಡೆ, ಬೇರೆ ಪೇಷಂಟ್ನ ಸ್ಕ್ಯಾನ್ ಮಾಡ್ತಾಯಿದ್ರು. ನನಗೆ ನೀರು ಕುಡಿದ್ಬಿಟ್ಟು ಸ್ವಲ್ಪ ವಾಕ್ ಮಾಡಿ ಅಂತ ಹೇಳಿದ್ರು. ಹಾಗೆ ವಾಕ್ ಮಾಡ್ತಾಯಿದ್ದೆ. ಒಂದು ಕಡೆ ಒಬ್ಬಳೇ ಹೋಗಿದ್ದೀನಿ, ತುಂಬ ಭಯ, ಇನ್ನೊಂದು ಕಡೆ ನರ್ವಸ್ನೆಸ್ ಜಾಸ್ತಿ ಆಗ್ತಾಯಿದೆ, ಏನು ಬರುತ್ತೋ ರಿಪೋರ್ಟಲ್ಲಿ, ಏನು ಕತೆನೋ ಅಂತ. ಎಲ್ಲರೂ ಜೊತೆ ಜೊತೆಲಿ ಹೋಗಿ ಇದ್ದಾರೆ, ನಾನು ಒಬ್ಬಳೇ ಸಿಂಗಲ್ ಹೋಗಿರೋದು. ಒಂದು ಕಡೆ ಬೇಜಾರು ಇತ್ತು, ಒಂದು ಕಡೆ ಭಯನೂ ಇತ್ತು. ಆದ್ರೂ ಏನು ಪರವಾಗಿಲ್ಲ, ಇಲ್ಲೇನು ತಿನ್ಕೊಂಬಿಡ್ತಾರೆ, ಜಸ್ಟ್ ಒಂದು ಸ್ಕ್ಯಾನ್ ತಾನೇ ಅಂತಂದ್ಬಿಟ್ಟು ಸ್ಕ್ಯಾನ್ ಮಾಡಿಸ್ಕೊಂಡು ಬಂದೆ. ನಾನು ಇವಾಗ ತೋರಿಸಿದ್ನಲ್ಲ ಅದೇ ಹಾಸ್ಪಿಟಲು. ಸ್ಕ್ಯಾನ್ ಮಾಡಿಸ್ದೆ. ಆಮೇಲೆ ಅವರು ಬ್ಲಡ್ ಚೆಕಪ್ಪು ನಾಳೆ ಬನ್ನಿ ಅಂತ ಹೇಳಿದ್ರು. ಸ್ಕ್ಯಾನಿಂಗಿಂದ ರಿಪೋರ್ಟ್ ಕೂಡ ಬಂತು, ತೊಗೊಂಡು ಮನೆಗೆ ಬಂದೆ. ತುಂಬ ಟಯರ್ಡ್ ಆಗಿದೆ. ಸೊ ಶಿವು ಅವರು ನಾನೇ ಏನಾದ್ರೂ ಆರ್ಡರ್ ಮಾಡ್ತೀನಿ, ಅಲ್ಲೇ ಮನೆ ಹತ್ರನೇ ತಗೋ ಅಂತೇಳಿ ಫ್ರೈಡ್ ರೈಸ್ ಮಾಡಿದರು. ಸೊ ತೊಗೊಂಡು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ತಿಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಟಾನಿಕ್ ಕುಡಿಬೇಕು. ನಾಳೆ ಇನ್ನು ಬ್ಲಡ್ ಟೆಸ್ಟಿಂದು ಸ್ಕ್ಯಾನಿಂಗಲ್ಲಿ ಏನು ಬರುತ್ತೆ ನೋಡೋಣ, ಚೆಕ್ docter ಹತ್ರ ತೋರಿಸಿ ಅಂದ್ಬಿಟ್ಟು.
ಹಾಸ್ಪಿಟಲಿಂದ ಬಂದು ಸ್ಕ್ಯಾನಿಂಗ್ ಒಂದು ಮಾಡಿಸ್ಕೊಂಬಂದೆ. ಬ್ಲಡ್ ಒಂದು ನಾಳೆ ತೊಗೋತೀವಿ ಅಂತಂದರು, ಅಂದರೆ ಖಾಲಿ ಹೊಟ್ಟೆಗೆ ಹೋಗಬೇಕು ಅಂತ. ಸೊ ನಾನು ಆಲ್ರೆಡಿ ಟೀ ಎಲ್ಲ ಕುಡಿದ್ಬಿಟ್ಟಿದ್ದೆ, ಹಾಗಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಬನ್ನಿ ಒಂದು 7 ಗಂಟೆ ಹಂಗೆ, ಆವಾಗ ರಿಪೋರ್ಟು ನಿಮಗೆ ಏನಿದ್ರೂ ಕ್ಲಿಯರಾಗಿ ಬರುತ್ತೆ ಅಂದರು. ಸೊ ಹಾಗಾಗಿ ನಾಳೆ ಬೆಳಗ್ಗೆ ಮತ್ತೆ ಹೋಗಬೇಕು. ಊಟ ಕೂಡ ಎಲ್ಲ ಮುಗಿಸಿದ್ದೀನಿ. ಒಂದು ದಿನಕ್ಕೆ 5,500 ರೂಪಾಯಿ ಹೋಯ್ತು. 4,000 ರೂಪಾಯಿ ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗಿಗೆ 4.5, ಮತ್ತು ಬೆಳಗ್ಗೆ ಹಾಸ್ಪಿಟಲ್ದು ಟ್ಯಾಬ್ಲೆಟು ಮತ್ತು docter ಫೀಸು ಎಲ್ಲ ಸೇರಿ 1,300. ಒಂದು ದಿನಕ್ಕೆ ಇಷ್ಟೊಂದು ಖರ್ಚಾಯಿತು. ಸೊ ಸ್ಕ್ಯಾನಿಂಗ್ ರಿಪೋರ್ಟ್ ಒಂದು ಕೊಟ್ಟಿದ್ದಾರೆ. ಸೊ ಅದನ್ನು ಡಾಕ್ಟ್ರಿಗೆ ತೋರಿಸಿಲ್ಲ, ಅವ್ರವ್ರದ್ದು ಲ್ಯಾಂಗ್ವೇಜ್ ಏನಿರುತ್ತೋ, ಬಟ್ ಇದರಲ್ಲಿರೋದೆಲ್ಲ ನಾರ್ಮಲ್ ಅಂತ ಇದೆ, ನಮಗೆ ಗೊತ್ತಿರೋ ಥರ ಓದ್ಕೋಬೋದು. ಬಟ್ ಇನ್ನು ಸ್ಕ್ಯಾನಿಂಗಿಂದೆಲ್ಲ ಕೊಟ್ಟಿದ್ದಾರಲ್ಲ, ನೋಡೋಣ. ನಾಳೆ ಬ್ಲಡ್ ರಿಪೋರ್ಟು ತಗೊಂಡು ಹೋಗ್ಬಿಟ್ಟು ತೋರಿಸ್ಕೊಂಡು ಬರಬೇಕು. ಇಷ್ಟೆಲ್ಲ ಸ್ಕ್ಯಾನಿಂಗ್ ಇದು ಫೋಟೋಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ.
ಸೊ ನಾಳೆ ನೋಡೋಣ ಏನಾಗುತ್ತೆ ಅಂತ. ಮತ್ತೆ ಬೆಳಗ್ಗೆಯಿಂದ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ರಿಗೂ ಗುಡ್ ನೈಟ್. ತುಂಬ ತಲೆನೋವ್ತಾ ಇದೆ, ಇನ್ನು ಟ್ಯಾಬ್ಲೆಟ್ ತೊಗೋಬೇಕು. ಒಂಥರ ಏನೋ ಒಂಥರ ಅನ್ನಿಸುತ್ತೆ ಹಾಸ್ಪಿಟಲಿಗೆ ಹೋಗಿ ಬಂದುಬಿಟ್ರೆ. ನಮಗೇನು ಇದಿಲ್ಲ ಅಂತಂದ್ರೂ ಏನೋ ಹುಷಾರಿಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಬೆಳಗ್ಗೆ ಅದೊಂದು ನಾರ್ಮಲ್ ಬಂದುಬಿಟ್ರೆ ತುಂಬ ಅಂದರೆ ತುಂಬ ಖುಷಿ, ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಾನು ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೂ ದೇವ್ರನ್ನೆಲ್ಲ ಬೇಡ್ಕೊತಿದ್ದೆಪ್ಪ, ಏನೂ ನೋವು ಕೊಡಬೇಡ ಕಣಪ್ಪ ಅಂತ. ನೋಡೋಣ ನಾಳೆ docter ಏನು ಹೇಳ್ತಾರೆ ಅಂತ. 2 ಟ್ಯಾಬ್ಲೆಟ್ ತೊಗೋಬೇಕು.
ಮತ್ತು ನಾನು ಬೆಳಗ್ಗೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲು ತೊಳೆದ್ಬಿಟ್ಟು ಬಂದು ಪಾತ್ರೆ ಎಲ್ಲ ತೊಳೆಯೋವಿದ್ದು ತೊಳಿಲಿಕ್ಕೆ ಹಾಕ್ಕೊಂಡಿದ್ದೀನಿ. 6 ಗಂಟೆಗೆ ಶಿವವ್ರು ಎಬ್ಸಿದ್ರು, ಯಾಕಂದರೆ 7 ಗಂಟೆ ಅಷ್ಟರೊಳಗೆ ಬ್ಲಡ್ ಕೊಡಲಿಕ್ಕೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಏನು ತಿನ್ನಬಾರ್ದು, ನೀರೂ ಕೂಡ ಕುಡಿಬೇಡಿ, ಆ ರೀತಿಯಾಗಿ ಖಾಲಿ ಹೊಟ್ಟೆಲಿ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ನೀರು ಕೂಡ ಕುಡ್ದಿಲ್ಲ, ಜಸ್ಟ್ ಹಾಗೆ ಬ್ರಷ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡಿಬಿಟ್ಟು ಕೆಲಸನ ಶುರು ಮಾಡಿಕೊಂಡೆ. ರಾತ್ರಿಯೂ ಕೂಡ ಏನು ಕೆಲಸ ಮಾಡಿರಲಿಲ್ಲ, ಎಲ್ಲ ಆಗಾಗೆ ಬಿಟ್ಬಿಟ್ಟಿದ್ದೆ. ಸೊ ಇವಾಗ ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಅಲ್ಲಿಂದ ಬಂದೂ ಕೂಡ ಮಾಡ್ಬೋದಿತ್ತು, ಬಂದಮೇಲೆ ಏನೋ ಮತ್ತೇನು ಚೆಕಪ್ ಮಾಡ್ತಾರೋ ಏನು ಮೆಡಿಸನ್ ಕೊಡ್ತಾರೋ ಅಂದ್ಬಿಟ್ಟು ಫಸ್ಟಿಗೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟೆ. ಸೊ ಇವಾಗ ರಿಪೋರ್ಟ್ ಎಲ್ಲ ತೊಗೊಂಡು ನಾನು ಹೊರಟಿದ್ದೀನಿ. ಅಷ್ಟರೊಳಗೆ ಅವರೂ ಕೂಡ ಕಾಲ್ ಮಾಡಿದ್ರು, ಬನ್ನಿ docter ಬಂದಿದ್ದಾರೆ, ಏನು ತಿನ್ನಬೇಡಿ ಅಂತ ಹೇಳಿ. ಸೊ ಸರಿ ಆಯಿತು ಅಂದ್ಬಿಟ್ಟು 7:30 ಕರೆಕ್ಟಾಗಿ ನಾನು ಹಾಸ್ಪಿಟಲ್ ಹತ್ರ ಹೋದೆ. ಅಷ್ಟರೊಳಗಡೆ ಅವರೂ ಕೂಡ ಬ್ಲಡ್ ತೊಗೊಳ್ಳೋರು ಬಂದಿದ್ದರು. ಸೊ ನಾನು ಚೇರ್ ಮೇಲೆ ಕೂರಿಸಿದ್ರು, ಬ್ಲಡ್ ಕೊಟ್ಟೆ. ಬ್ಲಡ್ ತೊಗೊಂಡು ಆಮೇಲೆ ಅವರು ನಾವು ಕಾಲ್ ಮಾಡ್ತೀವಿ ಆವಾಗ ಬನ್ನಿ ರಿಪೋರ್ಟ್ ತೊಗೊಳಕ್ಕೆ ಅಂತ ಹೇಳಿದ್ರು. ಅಷ್ಟರೊಳಗೆ ನಾನು ಮನೆಗೆ ಬಂದು ಸ್ವಲ್ಪ ಟೀ ಕುಡಿದು ಒಂದೆರಡು ಪೀಸ್ ಬ್ರೆಡ್ ತಿಂದು ಮತ್ತೆ ಕೆಲಸನ ಶುರು ಮಾಡಿಕೊಂಡೆ. ಏನಾದ್ರೂ ಅಡುಗೆನೇ ಮಾಡ್ಕೊಬಿಡೋಣ, ಮತ್ತು ಹಾಸ್ಪಿಟಲಿಗೆ ಬೇರೆ ಹೋಗಬೇಕು, ಹಾಗೆ ರಿಪೋರ್ಟ್ ಬೇರೆ ತೊಗೊಳಕ್ಕೆ ಹೋಗಬೇಕು, ಇನ್ನು ಟೈಮ್ ಸಾಕಾಗಲ್ಲ ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸುಸ್ತು ಬೇರೆ ಆಗ್ತಾಯಿತ್ತು ನನಗೆ. ಏನಕ್ಕೋ ಗೊತ್ತಿಲ್ಲ, ನನಗೆ ತುಂಬ ಸುಸ್ತಾದಂಗೆ ಆಗ್ತಾಯಿತ್ತು, ತಲೆ ಸುತ್ತು ಬಂದಂಗೆ ಆಗ್ತಿತ್ತು. ಅಲ್ಲೇ ಒಂದು ಅರ್ಧ ಗಂಟೆ ಅಷ್ಟೊತ್ತು ಕೂತ್ಕೊಂಡು ನೀರು ಕುಡಿದು ಅಲ್ಲೇ ಕೂತ್ಕೊಂಡು ಆಮೇಲೆ ನಾನು ಮನೆಗೆ ಬಂದಿದ್ದು. ಬೆಳಗ್ಗೆ ಬೆಳಗ್ಗೆ ತಲೆ ಸ್ನಾನ ಬೇರೆ ಮಾಡ್ಕೊಂಡು ಹೋಗಿದ್ನ, ಸೊ ಅದಕ್ಕೂ ಅದಕ್ಕೂ ಒಂಥರ ಸುಸ್ತಾದಂಗೆ ಆಗ್ತಾಯಿತ್ತು ನನಗೆ. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕೆಲಸನ ಶುರು ಮಾಡಿಕೊಂಡೆ. ಟೊಮೊಟೊ ಎಲ್ಲ ಚೆನ್ನಾಗಿರೋವೆಲ್ಲ ತೆಗೆದು ಬೇರೆ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿರೋವೆಲ್ಲ ತೆಗ್ದು ಎತ್ತಿಟ್ಬಿಟ್ಟೆ. ಯಾಕಂದರೆ ಒಂದು ಕೊಳ್ತೋಗಿರೋ ಟೊಮೊಟೊ ಇದ್ದರೆ ಎಲ್ಲ ಟೊಮೊಟೊನೂ ಕೊಳ್ತಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲವನ್ನೂ ಕೂಡ ಒಂದು ಬಾಕ್ಸಲ್ಲಿ ತುಂಬಿ ಎತ್ತಿಟ್ಟಿದ್ದೀನಿ. ಬೇಳೆ ಮತ್ತು ಆಲೂಗೆಡ್ಡೆ ಬೀನ್ಸು ಏನಾದರೂ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಬಿಡೋಣ, ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ ಅಂತ ಅಂದ್ಬಿಟ್ಟು ಸಾಂಬಾರು ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಮನೇಲಿ ಇರೋಕ್ಕೂ ಆಗ್ತಾಯಿಲ್ಲ, ಏನು ಬರ್ಬೋದು ರಿಪೋರ್ಟಲ್ಲಿ, ಏನು ಹೇಳ್ತಾರೋ. ಯಾಕಂದರೆ ಹೊಟ್ಟೆ ನೋವು ನನಗೆ ತುಂಬ ದಿನದಿಂದನೂ ಬರ್ತಾನೆ ಇದೆ, ಏನಾದ್ರೂ ಪ್ರಾಬ್ಲಮ್ ಅಂತ ಬಂದುಬಿಡುತ್ತೋ ಏನೋ ಅನ್ನೋದೊಂದು ತುಂಬ ಅಂದರೆ ತುಂಬ ಭಯ ಆಗಿಬಿಟ್ಟಿತ್ತು ನನಗೆ. ಸೊ ಆಮೇಲೆ ನನಗೆ ಅಲ್ಲಿ ಸ್ಕ್ಯಾನ್ ಮಾಡಬೇಕಾದ್ರೆ ಪೇಯ್ನ್ ಬರ್ತಾಯಿತ್ತು. ಅವಾಗ ಅದನ್ನು ನೋಡಿ ಅವರು ಮತ್ತೆ ಎರಡೆರಡು ಸಲ ಸ್ಕ್ಯಾನ್ ಮಾಡಿ ನನಗೆ ರಿಪೋರ್ಟ್ ಕೊಟ್ಟರು. ಅದೊಂದು ಖುಷಿ ಆಯಿತು ನನಗೆ. 5,000 ರೂಪಾಯಿಂದು ಲೆಕ್ಕ ಅಲ್ಲ, ಬಟ್ಟು ಅಷ್ಟು ಚೆನ್ನಾಗಿ ಚೆಕ್ ಮಾಡಿದ್ರಲ್ಲ, ಅದೆಲ್ಲ ನೋಡಿ ನೀಟಾಗಿ ಸ್ಕ್ಯಾನ್ ಮಾಡಿದ್ರಲ್ಲ ಅನ್ನೋದೊಂದು ಖುಷಿ ಆಯಿತು. ಸೊ ಸ್ಕ್ಯಾನ್ ರಿಪೋರ್ಟ್ ಏನೋ ಬಂತು, ಅದನ್ನು ತಗೊಂಡೋಗಿ ಡಾಕ್ಟ್ರಿಗೆ ತೋರಿಸೋವರೆಗೂ ನನಗೆ ಸಮಾಧಾನ ಅನ್ನೋದೇ ಇಲ್ಲ. ಸೊ ಇವಾಗ ಅಡುಗೆನೂ ಕೂಡ ರೆಡಿ ಮಾಡಿಕೊಂಡೆ. ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಜಸ್ಟ್ ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಬಿಟ್ಟು ಸ್ವಲ್ಪ ಬೀನ್ಸು, ಒಂದೆರಡು ಆಲೂಗೆಡ್ಡೆ ಬೇಳೆ ಹಾಕ್ಬಿಟ್ಟು ಒಂದೆರಡರಿಂದ 3 ವಿಷಲ್ ಕೂಗಿಸ್ಕೊಂಡ್ಬಿಡ್ತೀನಿ. ಹಾಗೆ ರೈಸಿಗೆ ಕೂಡ ಇಟ್ಕೊಂಡೆ, ಇನ್ನೊಂದು ಕಡೆ ಸಾಂಬಾರಿಗೆ ಕೂಡ ಇಟ್ಕೊಂಡಿದ್ದೀನಿ. ಅನ್ನ ಮತ್ತು ಸಾಂಬಾರು ಆಗೋಷ್ಟರೊಳಗೆ ಒಂದು ದಾಳಿಂಬೆ ಹಣ್ಣೆಲ್ಲ ಬಿಡಿಸಿ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬಿಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಮಧ್ಯಾಹ್ನ ಜ್ಯೂಸ್ ಆದ್ರೂ ಮಾಡ್ಕೊಂಡು ಕುಡಿಬೋದು ಅಂತ. ಇತ್ತೀಚೆಗಂತೂ ನಾನು ಹಣ್ಣುಗಳ್ನು ಕೂಡ ತಿಂತಾಯಿಲ್ಲ, ತುಂಬ ಅಂದರೆ ತುಂಬ ಲೇಜಿ ನಾನು. ಸಿಕ್ಕಾಪಟ್ಟೆ ಸೋಂಬೇರಿ ಅಂತ ಹೇಳ್ತಾರಲ್ಲ, ಸೋಂಬೇರಿಗಿಂತ ಶತ ಸೋಂಬೇರಿ ಆಗ್ಬಿಟ್ಟಿದ್ದೀನಿ. ಒಬ್ಬಳೇ ಇದ್ದೀನಲ್ಲ, ಏನು ತಿನ್ನೋಣ ಏನು ಮಾಡ್ಕೊಳ್ಳೋಣ ಅಂತಂದು ಒಂದು ನನ್ನ ಆರೋಗ್ಯನ ನಾನೇ ಹಾಳು ಮಾಡ್ಕೋತಾ ಇದ್ದೀನಿ ಅಷ್ಟೇ, ಬೇರೆ ಯಾರೂ ಹಾಳು ಮಾಡ್ತಾಯಿಲ್ಲ. ತಿನ್ನೋಕ್ಕೆ ಉಣ್ಣೋಕ್ಕೆ ಏನಕ್ಕೂ ಕಡಿಮೆ ಇಲ್ಲ, ಮಾಡ್ಕೊಂಡು ತಿನ್ನೋಕ್ಕೆ ಮೈಗಳ್ತನ ಮಾಡ್ಕೊಂಡು ಮಾಡಿಕೊಂಡು ಇವತ್ತು ಇಂಥ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀನಿ ನಾನು. ಇವಾಗ ಅನ್ನಿಸ್ತಾ ಇದೆ, ಶಿವ ಅವ್ರು ಹೇಳಿದ್ದು ಕೇಳಬೇಕಿತ್ತು, ಟೈಮ್ ಟು ಟೈಮ್ ಊಟ ಮಾಡಬೇಕಿತ್ತು ಅಂತ. ನನ್ನ ವ್ಲಾಗ್ ನೋಡೋ ಪ್ರತಿಯೊಬ್ಬರೂ ಕೂಡ ನನಗೆ ಹೇಳ್ತಾಯಿದ್ರು, ಯಾವಾಗಲೂ ಪೂಜೆ ಅಂತಲೇ ಕೂರಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ, ಟೈಮ್ ಟು ಟೈಮ್ ಊಟ ಮಾಡಿ ಅಂತ. ಸೊ ನನಗೆ ಮನೇಲಿದ್ದಾಗ ಒಂದು ಹಸ್ವಾಗ್ತಾ ಇರಲಿಲ್ಲ. ಅದನ್ನು ಹೇಳಿದ್ರೆ ಯಾರೂ ನಂಬಲ್ಲ, ಏನಕ್ಕೆ ಹಸ್ವಾಗಲ್ಲ ಅಂತ ಎಲ್ಲ ಕೇಳ್ತಾರೆ. ಸೊ ನಾಳಿನ ಒಂದು ವ್ಲಾಗಲ್ಲಿ ನಿಮಗೆ ಖಂಡಿತವಾಗ್ಲೂ ಹೇಳ್ತೀನಿ ನನಗೆ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನೆಲ್ಲ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಏನಕ್ಕೆ ಹಸ್ವಾಗಲ್ಲ ನನಗೆ, ಈಗ ಅಷ್ಟೆಲ್ಲ ಅಡುಗೆ ಮಾಡಿಕೊಂಡ್ರು ನನಗೆ ಊಟ ಮಾಡಬೇಕು ಅಂತ ಮನಸ್ಸು ಬರಲ್ಲ ನನಗೆ. ಸೊ ಅದೇನು ಪ್ರಾಬ್ಲಮ್ ಅನ್ನೋದು ಕೂಡ ನಾಳೆ ಹೇಳ್ತೀನಿ ನಾನು. ಸೊ ದಾಳಿಂಬೆ ಹಣ್ಣೆಲ್ಲ ಬಿಡಿಸ್ಬಿಟ್ಟು ಒಂದು ಕಡೆ ತೊಳೆದು ಎತ್ತಿಟ್ಟೆ. ನೆಕ್ಸ್ಟು ಸಾಂಬಾರು ಕೂಡ ಆಯಿತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ ಅಂತ. ಇವಾಗ ಊಟಕ್ಕೆ ಕೂಡ ಹಾಕ್ಕೊಂಡಿದ್ದೀನಿ, ಅನ್ನ ಸಾಂಬಾರು ಅಷ್ಟೇ. ಊಟ ಎಲ್ಲ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಸಿರಪ್ ಕುಡಿದು ನೆಕ್ಸ್ಟು ಬಿಸಿಲು ಉರಿತಾ ಇತ್ತು. ಆವಾಗ ಫೋನ್ ಮಾಡಿದ್ರು ರಿಪೋರ್ಟ್ ಬಂದಿದೆ ಅಂತ. ಆಮೇಲೆ ನಾನು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಸ್ಪಿಟಲ್ ಹತ್ರ ಬಂದೆ. ಮತ್ತೆ ಇಲ್ಲಿಂದ ಮನೆಗೆ ಹೋಗ್ಬಿಟ್ಟು ನಾನು ಮತ್ತೆ ಹಾಸ್ಪಿಟಲಿಗೆ ಹೋಗಬೇಕು ನಮ್ಮ docter ಹತ್ರ ತೋರಿಸ್ಲಿಕ್ಕೆ. ಸೊ ಎಷ್ಟು ಓಡಾಡಿದ್ದೀನಿ ಅಂದರೆ ನಾನು ಬೆಂಗಳೂರಿಗೆ ಬಂದಾಗಿಂದ ಇಷ್ಟು ಓಡಾಡಿರೋದು ಇದೇ ಫಸ್ಟ್ ಟೈಮು. ಮನೆ ಹುಡುಕ್ಲಿಕ್ಕೆ ಕೂಡ ಇಷ್ಟು ಓಡಾಡಿರಲಿಲ್ಲ ನಾನು. ಸೊ ಫೈನಲಿ ರಿಪೋರ್ಟ್ನ ಕಲೆಕ್ಟ್ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಅಷ್ಟು ಬಿಸಿಲು ಉರಿತಾ ಇತ್ತು. ಸೊ ಇವಾಗ ಮನೆಗೆ ಹೋಗಿ docter ಹತ್ರ ತೋರಿಸಿ ರಿಪೋರ್ಟಲ್ಲಿ ಏನು ಬಂದಿದೆ ಅನ್ನೋದನ್ನು ನಾನು ನಾಳಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ. ನಿಮಗೆಲ್ರಿಗೂ ಒಂದು ಕುತೂಹಲ ಇರುತ್ತೆ, ಏನು ಬಂದಿರ್ಬೋದು, ಏನಕ್ಕೆ ಇವ್ರು ಊಟ ತಿಂಡಿ ಟೈಮ್ ಟು ಟೈಮ್ ಮಾಡಲ್ಲ, ಪ್ರತಿಯೊಂದು ಪ್ರಶ್ನೆಗಳಿಗೂ ನಿಮಗೆ ನಾಳಿನ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಸೊ ಇವತ್ತಿನ video ಇಷ್ಟೇ. ಮನೆಗೆ ಬಂದು docter ಹತ್ರ ರಿಪೋರ್ಟ್ ತೋರಿಸ್ಬಿಟ್ಟು ಬಂದೆ. ಆ ರಿಪೋರ್ಟಲ್ಲಿ ಏನು ಬಂದಿದೆ ಅನ್ನೋದು ನಾಳಿನ ವ್ಲಾಗಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ. ಸೊ ಫೈನಲಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ video ಇದಾಗಿತ್ತು. ಹೇಗಿತ್ತು video ಅಂತ comment ಮಾಡಿ. video ಇಷ್ಟ ಆದರೆ ಒಂದು like ಮಾಡಿ, shear ಮಾಡಿ, ಚಾನಲ್ನ subscribe ಮಾಡಿ. Thank you for watching. Love you all.